ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my mini vlog. Hemanth ಅವ್ರು ಬಂದು ನನ್ನ 10 ಗಂಟೆಗೆ ಎದ್ದೊಳಿಸ್ಬಿಟ್ರು. ನನಗೆ 10 ಗಂಟೆ ಸ್ವಲ್ಪ ಬೇಗನೇ, ಯಾಕಂದರೆ ನೈಟ್ ನಿದ್ದೆ ಮಾಡಿರಲ್ಲ ಅಷ್ಟಾಗಿ, ಪಾಪು ಎದ್ದಿರ್ತಾಳಲ್ವ. ಜೊತೆಗೆ ಇವತ್ತು ಅವಳಿಗೆ 5 ಮಂತ್ಸ್ ರನ್ನಿಂಗ್ ಇರೋದ್ರಿಂದ ಪಾಪುಗೆ ಕಿವಿ ಚುಚ್ಚಿಸ್ಬೇಕಾಗಿತ್ತು. ಅದಕ್ಕೆ ಬೆಳಿಗ್ಗೆನೇ ಅಣ್ಣ ಬಂದಿದ್ದ ಕರ್ಕೊಂಡು ಹೋಗ್ಲಿಕ್ಕೆ ಅಂತ. ಇವತ್ತು ನನ್ನ ಮಗಳ ಜೊತೆ ನಾನು ಕೂಡ ಸ್ಪೆಷಲಾಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಸೆಲೆಬ್ರಿಟಿ ಲುಕ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಫೇಸಸ್ ಕೆನಡಾ ಅವರ ರೋಸ್ ಗೋಲ್ಡ್ ಸ್ಟ್ರೋಬ್ ಕ್ರೀಮ್ನ ಫೇಸ್ಗೆ ಬೇಸಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದರಲ್ಲಿ ಶಿಯಾ ಬಟರ್ ಮತ್ತು ಹೈಲುರಾನಿಕ್ ಆ್ಯಸಿಡ್ ಇರೋದ್ರಿಂದ ಇದು ನಮಗೆ ಇನ್ಸ್ಟೆಂಟ್ ಗ್ಲೋನ ಕೊಡುತ್ತೆ, ನಮ್ಮ ಸ್ಕಿನ್ನ ಫುಲ್ ಡೇ ಹೈಡ್ರೇಟಿಂಗ್ ಆಗಿ ಇಟ್ಟಿರುತ್ತೆ. ನೆಕ್ಸ್ಟ್ ನಾನು ಫೇಸಸ್ ಕೆನಡಾ ಅವರ 3 in 1 matte foundation ಜೊತೆಗೆ ಸ್ಟ್ರೋಬ್ ಕ್ರೀಮ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ನಮ್ಮ ಸ್ಕಿನ್ಗೆ 3 ಟೈಪ್ಸ್ ವರ್ಕ್ ಆಗುತ್ತೆ, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಹಾಗೆ ಫೌಂಡೇಶನ್ ಆಗಿ. ಇದು 24 ಅವರ್ಸ್ ಹೈಡ್ರೇಷನ್ ಆಗಿ ಇಟ್ಟಿರುತ್ತೆ ನಮ್ಮ ಸ್ಕಿನ್ನ, ಹಾಗೆ ಇದು ಲೈಟ್ ವೆಯ್ಟ್. ನೆಕ್ಸ್ಟ್ ನಾನಿಲ್ಲಿ ಫೇಸಸ್ ಕೆನಡಾ ಅವರ ಕಾಂಫಿ ಮ್ಯಾಟ್ ವಾವ್ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಒನ್ ಸ್ವೈಪ್ ಅಪ್ಲಿಕೇಶನ್. ಇದ್ರ ಶೇಡ್ ಬಂದು ಕೋಕೋ ಕ್ರಶ್. ಇದು ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಟ್ರಾನ್ಸ್ಫರ್ ಪ್ರೂಫ್ ಹಾಗೆ ಹೈಲಿ ಪಿಗ್ಮೆಂಟೆಡ್. ಇದನ್ನು ನಾನು ಬ್ಲಷ್ ಮತ್ತು ಐಶಾಡೋ ಆಗಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಅದೇ ಸ್ಟ್ರೋಬ್ ಕ್ರೀಮ್ನ ನಾನು ಹೈಲೈಟರ್ ಆಗಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಫೈನಲ್ ಲುಕ್. ಸೊ ನಿಮಗೂ ಈ ಪ್ರಾಡಕ್ಟ್ಸ್ ಇಷ್ಟ ಆಗಿ ಬೇಕು ಅನ್ನೋದಿದ್ರೆ ಕೆಳಗಡೆ ಕೊಟ್ಟಿರೋ QR ಕೋಡ್ನ ಸ್ಕ್ಯಾನ್ ಮಾಡಿ ಕೂಡ ಬೈ ಮಾಡ್ಬೋದು. ಇಲ್ಲ ಪರ್ಪಲ್ ಆ್ಯಪ್, ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾದಲ್ಲೂ ಕೂಡ ನೀವು ಬೈ ಮಾಡಬಹುದು. ಅದಾದಮೇಲೆ ನಾವು ಶಾಪ್ಗೆ ಹೋದ್ವಿ. ನಾನು ಆಲ್ರೆಡಿ ಕಸ್ಟಮೈಸ್ ಮಾಡಿಸಿದ್ದೆ. ಇಯರಿಂಗ್ಸ್ ಎಲ್ಲ ಬೇಕು ಅಂತ 1 ವೀಕ್ ಮುಂಚೆನೇ ಇದೇ ಥರ ಬೇಕು ಡಿಸೈನ್ಸ್ ಅಂತೆಲ್ಲ ಹೇಳಿ ಹೋಗಿ ಮಾಡಿಸಿದ್ದು. ಅದಾದಮೇಲೆ ಕಿವಿ ಚುಚ್ಚಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ನೆಕ್ಸ್ಟ್ ನಾನು ನಮ್ಮ ಮನೆಗೆ ಬಂದು ಆ ಡೇನ ಅಲ್ಲಿಗೆ ಎಂಡ್ ಮಾಡಿದೆ. Thank you so much ಇಷ್ಟೊತ್ತು ನನ್ನ ಬ್ಲಾಗ್ನ ನೋಡಿದ್ದಕ್ಕೆ.